ನೀವು ನೋಡ್ತಾ ಇದ್ದೀರಾ TV 46 Malenadu ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ಕಟ್ಟಾಯದ ಬಳಿ ಕಾಂಗ್ರೆಸ್ ಅಭ್ಯರ್ಥಿ ಎದುರು ಪ್ರಜ್ವಲ್ ರೇವಣ್ಣನವರ ದೌರ್ಜನ್ಯ ತುಳಿಯಬೇಕು ಎಂದು ಭಾಷಣ ಮಾಡಿದ್ದ ಅರಸೀಕೆರೆ ಕ್ಷೇತ್ರದ ಶಾಸಕ ಕೆ.ಎಂ. ಶಿವಲಿಂಗೇಗೌಡ ವಿರುದ್ಧ ಕೆಂಡಮಂಡಲವಾಗಿದ್ದಲ್ಲದೆ ಪ್ರಜ್ವಲ್ ರೇವಣ್ಣನವರನ್ನ ಗೆಲ್ಲಿಸಿಕೊಂಡು ಬರುವಂತೆ ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡರು ಕರೆ ನೀಡಿದರು.
ಶಕ್ತಿ ತುಂಬಿರ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಆ ಸಂವಿಧಾನದ ಆಶಯಗಳನ್ನ
ಇನ್ನು ಮೊದಲ ಬಾರಿಗೆ ಜೆಡಿಎಸ್ ಪಕ್ಷದ ಸಭೆಯಲ್ಲಿ ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪ್ರೀತಂ ಗೌಡ್ರು ಹಾಗೂ ಬಿಜೆಪಿ ಜಿಲ್ಲೆಯ ಬಿಜೆಪಿ ಮುಖಂಡರ ಫೋಟೋವನ್ನು ಫ್ಲೆಕ್ಸ್ನಲ್ಲಿ ಹಾಕಿಸಿರುವುದು ನೋಡಿದ್ರೆ ಬಿಜೆಪಿ ಜೊತೆ ಜೆಡಿಎಸ್ ಸಹಾಯ ಹಸ್ತ ಚಾಚಿದ್ರ ಎಂಬುದು ಕಂಡುಬಂದಿತ್ತು.
ಬಯಸ್ತೇನೆ. ಕುಮಾರಣ್ಣವರ ಸರ್ಕಾರದ ಅವಧಿಯಲ್ಲಿ ನಮ್ಮ ಉದಾಹರಣೆಗೆ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ 600 ಬೋರ್ವೆಲ್ಗಳನ್ನ ಸಣ್ಣ ನೀರಾವರಿ ಇಲಾಖೆ ಮೂಲಕ, ನೀರಾವರಿ ಇಲಾಖೆ ಮೂಲಕ ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡಿದ ಪರಿಶಿಷ್ಟ ಪಂಗಡದವರು ಬಂಧುಗಳೇ.
ನಗರದ ಬಿಎಂ ರಸ್ತೆ ಬಳಿ ಇರುವ ಜ್ಞಾನಾಕ್ಷಿ ಕಲ್ಯಾಣ ಮಂಟಪದಲ್ಲಿ ಎಸ್ಸಿ ಮತ್ತು ಎಸ್ಟಿ ಘಟಕದ ಸಭೆಯಲ್ಲಿ ಮೊದಲು ಅಂಬೇಡ್ಕರ್ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸಿ ನಂತರ ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿ ಮಾತನಾಡಿದ ಅವರು, ಸರ್ಕಾರಿ ಹುದ್ದೆಯಲ್ಲಿ ಇರುವ ಪರಿಶಿಷ್ಟ ಸಮುದಾಯದವರು ಕೈ ಎತ್ತಿ ಎನ್ನುವಂತೆ ಸಭೆಯಲ್ಲಿ ದೇವೇಗೌಡರು ಕೋರಿದಾಗ ಕೇವಲ 4-5 ಜನ ಮಾತ್ರ ಕೈ ಎತ್ತಿದರು.
ಜನತಾದಳ ಬೆಳೆಸಿದ್ದಾರೆ, ಯಾರ್ಯಾರನ್ನ ಬೆಳೆಸಿದ್ದಾರೆ ಅಂತ ನಾನಿವತ್ತು ಗಟ್ಟಿ ಧ್ವನಿಯಾಗಿ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಜಿಲ್ಲೆಯಲ್ಲಿ ನಿಮ್ ಸಮಾಜಕ್ಕೆ ಕೇವಲ ಬರೀ ಸಮಾಜ ನ್ಯಾಯ ಕೊಟ್ಟಿರುವಂತ ಕೆಲಸ ಮಾಡಿಲ್ಲ, ನಮ್ಮ ಪಕ್ಷ ರಾಜಕೀಯದ ಶಕ್ತಿ ತುಂಬಾ ಅಂತ ಉದಾಹರಣೆ ಅಂದ್ರೆ ಇಷ್ಟು ಜನ ಇಲ್ಲಿ ಕುಳಿತಿರುವಂತ ಒಳ್ಳೆ ಸಂಸದನ್ನ ಸಂಪುಟನಾಗಿ ಮಾಡೋದಕ್ಕೆ ನೀವೆಲ್ಲರೂ ಕಾರಣಕರ್ತರಾಗಿ ಇವತ್ತು ನಿಂತಿದ್ದೀರಾ.
ಅಂಬೇಡ್ಕರ್ ಹೆಸರನ್ನು ಎಲ್ಲ ಹೇಳುತ್ತಾರೆ, ಅವರನ್ನು ಲೋಕಸಭೆಗೆ ಗೆಲ್ಲಲು ಬಿಡ್ತಾನೇ ಇಲ್ಲ. ಅಂಬೇಡ್ಕರ್ ಅವರು ಲೋಕಸಭೆ ಒಳಗಡೆ ಕಾಲನ್ನು ಹಾಕಲಿಲ್ಲ.
ಮುಂದಿನ ದಿವಸಗಳಲ್ಲಿ ನಾನು ಕೇಳೋದು ಇಷ್ಟೇನೆ, ನಿಮ್ಮ ಮನೆ ಮಗನಾಗಿ ದುಡಿಯೋದಕ್ಕೆ ಮತ್ತೊಮ್ಮೆ ಅವಕಾಶ ಮಾಡಿಕೊಡಿ.
ಇದು ಅಂಬೇಡ್ಕರ್ ಅವರಿಗೆ ಸಲ್ಲಿಸಿದ ಗೌರವನ. ಕೊನೆಗೆ ಅಂಬೇಡ್ಕರ್ ಬೇಸತ್ತು ಬೌದ್ಧ ಧರ್ಮಕ್ಕೆ ಸೇರಿದರು.
ನಾನು ನಿಮ್ಮ ಜೊತೆ ನಿಂತು ಸಮಾಜ ಸೇವೆಯನ್ನು ಮಾಡುವಂತ ಕೆಲಸ ಮಾಡಿ ನಿಮಗೂ ಶಕ್ತಿ ತುಂಬುವಂತ ಕೆಲಸ ಮಾಡ್ತೀನಿ ಅಂತ ಹೇಳೋದಕ್ಕೆ ಇಷ್ಟ.
ನಾನೊಬ್ಬ ಬಡವರ ಮಗ. ನನ್ನ ಜೀವನದಲ್ಲಿ ಯಾವುದೇ ಆಸೆ ಇಟ್ಟುಕೊಂಡಿಲ್ಲ. ಬರುವಾಗ ಬರಿಗೈಯಲ್ಲಿ ಬಂದು ಹೋಗುವಾಗಲೂ ಬರಿಗೈಯಲ್ಲಿ ಹೋಗುತ್ತೇನೆ.
ಹಿಂದೆ
ನಾನು ಬದುಕಿದ್ದೇನೆ. ಈ ಸಾರಿ ಅರಸೀಕೆರೆ ತಾಲೂಕಿನ ಸಂತೋಷ್ ಅವರು ಶಾಸಕನಾಗುವುದನ್ನು ನಾನು ಕಣ್ಣಿನಿಂದ ನೋಡುತ್ತೇನೆ.
ಬರೀ ಊಟ ರಾಜಕಾರಣ. ಆ ಉದಾಹರಣೆ
ನನಗೆ ಅರಸೀಕೆರೆಗೆ ಬರುವುದಾಗಿ ಶತಸಿದ್ಧ ಎಂದು ಹೇಳಿದರು. ಮಾಜಿ ಸಚಿವರಾದ ಎಚ್.ಡಿ.
ಈಗ ಸ್ವಲ್ಪ ಮುಂದೆ ಬಂದಿದ್ದೀವಿ ಅಂತ ಹೇಳಿ
ರೇವಣ್ಣ ಮಾತನಾಡಿ, ಹಾಸನ ಜಿಲ್ಲೆಯಲ್ಲಿ ನಾವು ಅಧಿಕಾರದಲ್ಲಿ ಇದ್ದ ಸಂದರ್ಭದಲ್ಲಿ ಬೋರ್ವೆಲ್ ಕೊರೆಸಿದ್ದರು.
ನಾವು ತಿಳ್ಕೊಂಡಿದ್ದು
ಅವುಗಳಿಗೆ ವಿದ್ಯುತ್ ಸಂಪರ್ಕ ಕಲ್ಪಿಸಲು ಕಾಂಗ್ರೆಸ್ ಪಕ್ಷದ ಕೈಯಲ್ಲಿ ಆಗಲಿಲ್ಲ.
ನನ್ನ ಜೀವನದಲ್ಲಿ
ಜಿಲ್ಲೆಯ ಎಲ್ಲ ತಾಲೂಕುಗಳಿಗೆ ಅಂಬೇಡ್ಕರ್ ಸಮುದಾಯ ಭವನ ನಿರ್ಮಾಣ ಮಾಡಿಕೊಟ್ಟಿದ್ದೇವೆ. ಕಾಂಗ್ರೆಸ್ ಸರ್ಕಾರ ಅಂಬೇಡ್ಕರ್ ಸಮುದಾಯ ಭವನ ನಿರ್ಮಾಣ ಮಾಡಲು ₹1 ಕೊಟ್ಟಿಲ್ಲ ಎಂದು ಆರೋಪಿಸಿದರು.
ನಾನು ಈ ದೇಶದ ಪ್ರಧಾನಮಂತ್ರಿ ಆದ
ಮೀಸಲಾತಿ ಇಲ್ಲದ ಸಮಯದಲ್ಲಿ ಬಾಲಕೃಷ್ಣ ಮೂರ್ತಿಯವರನ್ನು ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿ ಮಾಡಿದ್ದು ಮಾಜಿ ಪ್ರಧಾನಿ ಎಚ್.ಡಿ.
ಕೆಲವು ವಿಷಯ ಮಾತಾಡಲಿಲ್ಲ.
ದೇವೇಗೌಡರು.
ದಯಮಾಡಿ ಅನ್ಯಥಾ ಭಾವನೆ.
ದೇವೇಗೌಡರು ಮುಖ್ಯಮಂತ್ರಿ ಆಗಿದ್ದ ಸಮಯದಲ್ಲಿ ಪುರಸಭೆ, ನಗರಸಭೆ, ಗ್ರಾಮ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿಗಳಲ್ಲಿ ಪರಿಶಿಷ್ಟ ಸಮುದಾಯದವರಿಗೆ ಮೀಸಲಾತಿ ಕೊಟ್ಟು ಅಧಿಕಾರ ನೀಡಿದ್ದು ಎಚ್.ಡಿ.
ಸಂದರ್ಭ ದಯವಿಟ್ಟು ನಾನು 30 ತಿಂಗಳು ಅನುಭವಿಸಿರುವಂತಹ ಕಷ್ಟ ಯಾರಿಗೂ ಹೇಳ್ಕೊಳಕ್ಕಾಗದಿರುವಂತ ಕಷ್ಟ.
ದೇವೇಗೌಡರು ಎಂದರು.
ಇವತ್ತು ಸಹ ನನ್ನನ್ನ ಹೈಕೋರ್ಟ್ಗೆ ನಾನು ಮಾಡದೇ ಇರುವಂತಹ ಕೆಲಸನ ಬೇರೆ ಅವ್ರ ಸಮಾಜದ ಆಸ್ತಿ ಅವರು ಬಿಡಿಸ್ಕೊಂಡಿದ್ದಾರೆ, ಆತ ವ್ಯಕ್ತಿ ಇದ್ದಾರೆ.
ಸಂಸದ ಪ್ರಜ್ವಲ್ ರೇವಣ್ಣ ಮಾತನಾಡಿ, ಸಭೆಯ ಕೇಂದ್ರ ಬಿಂದುಗಳು ನಮ್ಮ ಪರಿಶಿಷ್ಟ ಸಮುದಾಯದವರು. ಪರಿಶಿಷ್ಟ ಸಮುದಾಯದ ವರ್ಗ ಅಧಿಕಾರ ನೀಡಿರುವುದಕ್ಕೆ ಸಾಕ್ಷಿ ಈ ವೇದಿಕೆಯಲ್ಲಿ ಕುಳಿತಿರುವ ಮುಖಂಡರು. ಮೊನ್ನೆ ನಡೆದ ಕಾಂಗ್ರೆಸ್ ದಲಿತ ಸಭೆಯಲ್ಲಿ ಸಂಘಟನೆ ಸಭೆ ಮಾಡಲು ಹೋಗಿ ಕಾಂಗ್ರೆಸ್ ಸಭೆ ನಡೆಸಿದ್ದಾರೆ.
ದಯವಿಟ್ಟು ನಿಮ್ಮನ್ನೆಲ್ಲ ಕೈ ಜೋಡಿಸಿ ಮನವಿ ಮಾಡ್ತೀನಿ. ಈ ಒಂದು ಚುನಾವಣೆಯಲ್ಲಿ ಈ ಒಂದು ಜಿಲ್ಲೆಯಲ್ಲಿ ಅತ್ಯಧಿಕ ಮತಗಳನ್ನ ನಾವು ಅವ್ರಿಗೆ ಕೊಟ್ಟು ಅವ್ರನ್ನ ಜಯಶೀಲನಾಗಿ ಮಾಡೋಣ.
ಸ್ವಾತಂತ್ರ್ಯ ಸಿಕ್ಕಿ 79 ವರ್ಷವಾದರೂ ದಲಿತ ನಾಯಕರನ್ನು ಬೆಳೆಸದ ಕಾಂಗ್ರೆಸ್ ಪ್ರತಿ ಚುನಾವಣೆಯಲ್ಲಿ ಅವರ ಮತ ಮಾತ್ರ ಪಡೆಯುತ್ತಿದೆ.
ನಮ್ಮ ಏನಿದೆ ಕಷ್ಟ ಸುಖಗಳನ್ನ ಅವ್ರ ಮುಂದೆ ಹೇಳ್ಕೊಳ್ಳೋಣ ಅಂತ ಹೇಳ್ತಾ ನನ್ನ ಕರೆಸಿ ಎರಡು ಮಾತನಾಡಲು ಅವಕಾಶ.
ಅಂಗಡಿಹಳ್ಳಿ 150 ಜನ ಸಮುದಾಯ ಇರುವ ಸಂಗೀತ ಎನ್ನುವ ಮಹಿಳೆಗೆ ತಾಲೂಕು ಪಂಚಾಯಿತಿ ಸದಸ್ಯ ಸ್ಥಾನ ನೀಡುವ ಮೂಲಕ ಸಣ್ಣ ಪುಟ್ಟ ಸಮುದಾಯ ಗುರುತಿಸುವ ಕೆಲಸ ಜೆಡಿಎಸ್ ಪಕ್ಷ ಮಾಡಿದೆ.
ಸ್ವಾತಂತ್ರ್ಯ ಬಂದು 76ನೇ ವರ್ಷ, ಕಾಂಗ್ರೆಸ್ 56 ವರ್ಷ ಆಡಳಿತ ಮಾಡಿದೆ.
ನಾನು ನನ್ನ ಜೀವನದಲ್ಲಿ ದಲಿತ ಸಮುದಾಯ ಮರೆಯದೆ ಅಂಬೇಡ್ಕರ್ ಬರೆದ ಸಂವಿಧಾನ ಗೌರವ ಹೆಚ್ಚಿಸುವ ಕೆಲಸ ಮಾಡುವುದಾಗಿ ಹೇಳಿದರು.
ಎಷ್ಟು? 56 ವರ್ಷ.
ಮುಂದಿನ ದಿನಗಳಲ್ಲಿ ಪರಿಶಿಷ್ಟ ಸಮುದಾಯದವರ ಜೊತೆ ಅಣ್ಣ ತಮ್ಮಂದಿರಂತೆ ಜೊತೆಯಾಗಿ ಅವರಿಗೆ ರಾಜಕೀಯ ಶಕ್ತಿ ಹಾಗೂ ಆರ್ಥಿಕ ಶಕ್ತಿ ತುಂಬುವುದಾಗಿ ಭರವಸೆ ನೀಡಿದರು.
ನಾವು ಬಿಜೆಪಿಯವರು ಸೇರಿ ನಮ್ಮ ಪಕ್ಷ ಸುಮಾರು 18 ವರ್ಷ ಆಡಳಿತವನ್ನು ಮಾಡಿದೆ. ನಮ್ಮಲ್ಲಿ ಬಹಳ ಬುದ್ಧಿವಂತಿದ್ದಾರೆ.
ಶಾಸಕ ಸಿಎನ್ ಬಾಲಕೃಷ್ಣ ಮಾತನಾಡಿ, ಗ್ರಾಮ ಪಂಚಾಯಿತಿ, ಪುರಸಭೆ, ನಗರಸಭೆ ಸೇರಿದಂತೆ ದಲಿತ ಸಮುದಾಯದ ನಾಯಕರಿಗೆ ಮೀಸಲಾತಿ ಕೊಟ್ಟಿದ್ದು ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡರು ರಾಜ್ಯಪಾಲರ ಭಾಷಣ ಸರ್ಕಾರ ಒದಗಿಸಿದೆ.
ಗ್ಯಾರಂಟಿ ಯೋಜನೆ ಯಾವ ಯೋಜನೆ ಯಾವುದು, ಅದರ ಚೀಫ್ ಆಫ್ ಪ್ರೋಗ್ರಾಮ್ ಯಾವುದು, ಅದರಿಂದ ಏನೇನಾಗಿದೆ ನೋಡಿ.
34,000 ಕೋಟಿ ಹಣ ಪರಿಶಿಷ್ಟ ಜಾತಿಗೆ ಮೀಸಲಿಟ್ಟ ಬಗ್ಗೆ ಸುಳ್ಳು ಭಾಷಣವನ್ನು ರಾಜ್ಯ ಸರ್ಕಾರ ಮಾಡಿದೆ. ಕುಮಾರಸ್ವಾಮಿ ಅವಧಿಯಲ್ಲಿ ಪರಿಶಿಷ್ಟ ಸಮುದಾಯದವರಿಗೆ ಬೋರ್ವೆಲ್ ಕೊರೆಸಿದ್ದರು.
ಮೊನ್ನೆ ನಾಯಕರು 94ರಲ್ಲಿ ಮೊಟ್ಟ ಮೊದಲ ಬಾರಿಗೆ ಮುಖ್ಯಮಂತ್ರಿ ಆದರು.
ಅದಕ್ಕೆ ವಿದ್ಯುತ್ ಸಂಪರ್ಕ ಒದಗಿಸಲು ಈ ಕಾಂಗ್ರೆಸ್ ಸರ್ಕಾರದ ಕಾಲದಲ್ಲಿ ಆಗಲಿಲ್ಲ ಎಂದರು.
83, 85ರಲ್ಲಿ ನೀರಾವರಿ ಸಚಿವರಾದರು.
ದಲಿತರ ಹಣವನ್ನು ರಾಜ್ಯ ಸರ್ಕಾರ ಬೇರೆ ಕಡೆ ಬಳಸಿಕೊಂಡಿದೆ ಎಂದರು.
ಅಲ್ಲಿಯವರೆಗೂ ಕಾಂಗ್ರೆಸ್ನವರು ನಮಗೆ ನಮ್ಮ ಆರ್ಥಿಕ ಶಕ್ತಿಯನ್ನ, ನಮ್ಮ ಸ್ವಾಭಿಮಾನವನ್ನ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಹೇಳ್ಕೊಟ್ಟಿದ್ರು.
ಗಂಗಾ ಕಲ್ಯಾಣ ಯೋಜನೆ ಭಾರತ ದೇಶದಲ್ಲಿ ಜಾರಿಗೆ ತಂದಿದ್ದು ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡರು. ದಲಿತರಿಗೆ ಮಾಡಿರುವ ನಿಗಮಗಳಿಗೆ ಕಡಿಮೆ ಸಂಖ್ಯೆ ಬೋರ್ವೆಲ್ ಮಂಜೂರು ಮಾಡಿ ಮೂಗಿಗೆ ತುಪ್ಪ ಸವರುವ ಕೆಲಸ ಮಾಡುತ್ತಿದ್ದಾರೆ ಎಂದು ಹೇಳಿದರು.
ಅದರಿಂದ ಮಾಡೋದು ವಿಫಲ ಆಯಿತು.
ಸಭೆಯಲ್ಲಿ ಶಾಸಕ ಎಚ್.ಪಿ.
ಅದು ಎಲ್ಲಿ ನೋಡ್ಕೊಂಡವ ದಲಿತರ ಬದುಕು ನಿಮಗೆಲ್ಲ ಬಹುಶಃ ಇದ್ದವರಿಗೆಲ್ಲ 50% ಭಾಗ ಎಲ್ಲರ ಜಮೀನಿನಲ್ಲಿ ಇವತ್ತು ನೀರಾವರಿ ಪಂಪ್ ಬಾವಿಗಳಿವೆ.
ಸ್ವರೂಪ್, ಮಾಜಿ ಶಾಸಕ ಕೆಎಸ್ ಲಿಂಗೇಶ್, ಜೆಡಿಎಸ್ ತಾಲೂಕು ಅಧ್ಯಕ್ಷ ಎಸ್ ದ್ಯಾವೇಗೌಡ, ಜೆಡಿಎಸ್ ಮುಖಂಡರು ಎನ್ಆರ್ ಸಂತೋಷ್, ಎಸ್ಸಿ ಎಸ್ಟಿ ರಾಜ್ಯ ಅಧ್ಯಕ್ಷರಾದ ಅನ್ನದಾನಿ ಮಹದೇವಯ್ಯ, ಚಂಚಲಕುಮಾರಸ್ವಾಮಿ, ಲತಾ, ನಗರಸಭೆ ಸದಸ್ಯ ಕ್ರಾಂತಿ ಸಿ ಪ್ರಸಾದ್ ತ್ಯಾಗಿ, ಮಂಜುನಾಥ್, ಚಂದ್ರಶೇಖರ, ರಾಮಚಂದ್ರ, ಶಿವನಂಜಪ್ಪ, ಶಿವಣ್ಣ, ಶಾರದಾ, ಪುರುಷೋತ್ತಮ್, ಮಂಜೇಗೌಡ, ಎಚ್ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ನಾಗರಾಜ್, ನಿಟ್ಟೂರು ಸ್ವಾಮಿ, ಜಿಲ್ಲಾ ಪಂಚಾಯತ್ ಜಿಟಿ ಇಂದ್ರ, ಕಾಮಾಕ್ಷಿ, ಗಿರೀಶ್, ಜಿಲ್ಲಾ ಜೆಡಿಎಸ್ ಎಸ್ಸಿ ಘಟಕದ ಅಧ್ಯಕ್ಷ ಕೆಟಿ ಮಂಜಯ್ಯ, ಮುಖಂಡರಾದ ಮರಿಯಪ್ಪ, ಶಿವನಂಜಪ್ಪ, ಮಂಜುನಾಥ್, ರಾಮಚಂದ್ರ, ಅರುಣ್ ಜಯರಾಮ್, ಹೇಮರಾಜ್ ಇತರರು ಉಪಸ್ಥಿತರಿದ್ದರು.
ಇದರಿಂದ ನಾವು ಕೋಸಿರ್ಬೋದು, ಶುಂಠಿ ಇರ್ಬೋದು, ಭತ್ತ ಇರ್ಬೋದು, ಭತ್ತ ಇರ್ಬೋದು ಆಗಿದ್ದೇವೆ, ಸ್ವಾಭಿಮಾನಿಯಾಗಿದ್ದೇನೆ. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನ್ಯಾಯವನ್ನು ಕೊಟ್ಟಿದ್ದೇವೆ. ಇದರ ಪ್ರಥಮ ಹಂತವಾಗಿ ಮೊನ್ನೆ ದೇವೇಗೌಡರು ಮಾಡಿದಂಥ ಕೆಲಸ ಉಳಿದವರು ಮಾಡಿದ್ದೀವಿ. ನಾನು 85ರಲ್ಲಿ ಪ್ರಥಮ ಶಾಸಕನ ಗೌಡರು ನನ್ನನ್ನು ಇಂಜಿನಿಯರಿಂಗ್ ಮೆಂಬರ್ ಮಾಡಿದ್ರು. ಮುಖ್ಯಮಂತ್ರಿಗಳಾಗಿದ್ದಾರೆ.
ಕುಮಾರಣ್ಣವರ ಸರ್ಕಾರದ ಅವಧಿಯಲ್ಲಿ ಒಂದು ಉದಾಹರಣೆಗೆ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ 600 ಬೋರ್ವೆಲ್ಗಳನ್ನು ಸಣ್ಣ ನೀರಾವರಿ ಇಲಾಖೆ ಮೂಲಕ, ನೀರಾವರಿ ಇಲಾಖೆ ಮೂಲಕ ಕೊರೆಸ್ತಕ್ಕಂಥ ಕೆಲಸವನ್ನು ಮಾಡಿದ ಪರಿಶಿಷ್ಟ ಪಂಗಡದವರು ಬಂಧುಗಳೇ.
ಜಾತ್ಯತೀತ ಜನತಾದಳ ಬೆಳೆಸಿದ್ದಾರೆ, ಯಾರ್ಯಾರನ್ನ ಬೆಳೆಸಿದ್ದಾರೆ ಅಂತ ನಾನಿವತ್ತು ಗಟ್ಟಿ ಧ್ವನಿಯಾಗಿ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಜಿಲ್ಲೆಯಲ್ಲಿ ನಿಮ್ ಸಮಾಜಕ್ಕೆ ಕೇವಲ ಬರೀ ಸಮಾಜ ನ್ಯಾಯ ಕೊಟ್ಟಿರುವಂತ ಕೆಲಸ ಮಾಡಿಲ್ಲ, ನಮ್ಮ ಪಕ್ಷ ರಾಜಕೀಯದ ಶಕ್ತಿ ತುಂಬಾ ಅಂತ ಉದಾಹರಣೆ ಅಂದ್ರೆ ಇಷ್ಟು ಜನ ಇಲ್ಲಿ ಕುಳಿತಿರುವಂತ ಒಳ್ಳೆ ಸಂಸದನ್ನ ಸಂಪುಟನಾಗಿ ಮಾಡೋದಕ್ಕೆ ನೀವೆಲ್ಲರೂ ಕಾರಣಕರ್ತರಾಗಿ ಇವತ್ತು ನಿಂತಿದ್ದೀರಾ. ಮುಂದೊಂದು ದಿವಸಗಳಲ್ಲಿ ನಾನು ಕೇಳೋದಿಷ್ಟೇನೆ, ನಿಮ್ಮ ಮನೆ ಮಗನಾಗಿ ದುಡಿಯೋದಕ್ಕೆ ಮತ್ತೊಮ್ಮೆ ಅವಕಾಶ ಮಾಡಿಕೊಡಿ. ನಾನು ನಿಮ್ ಜೊತೆ ನಿಂತು ಸಮಾಜ ಸೇವೆಯನ್ನು ಮಾಡುವಂತ ಕೆಲಸನ ಮಾಡಿ ನಿಮಗೂ ಶಕ್ತಿ ತುಂಬುವಂತ ಕೆಲಸನ ಮಾಡ್ತೀನಿ ಅಂತ ಹೇಳೋದಕ್ಕೆ ಇಷ್ಟ.
ಹಿಂದೆ ಬರೀ ಊಟ ಹಾಕಿ ಹಾಸ್ಪಿಟಲ್ ಅಪರಾಧ ಇತ್ತು. ಈಗ ಸ್ವಲ್ಪ ಮುಂದೆ ಬಂದಿದ್ದೀವಿ ಅಂತ ಹೇಳಿ ನಾವು ತಿಳ್ಕೊಂಡಿದ್ರು ನನ್ನ ಜೀವನವೇ ಬೇರೆ. ನಾನು ಈ ದೇಶದ ಪ್ರಧಾನಮಂತ್ರಿ ಆದ ತುಂಬ ವಿಷಯ ಮಾತಾಡಬಲ್ಲೆ ನಾನು.
ದಯಮಾಡಿ ಅನ್ಯಥಾ ಭಾವನೆ ಬರಬೇಡಿ.
ಒಂದು ಸಂದರ್ಭ. ದಯವಿಟ್ಟು ನಾನು 30 ತಿಂಗಳು ಅನುಭವಿಸಿರುವಂತಹ ಕಷ್ಟ ಯಾರಿಗೂ ಹೇಳ್ಕೊಳಕ್ಕಾಗದಿರುವಂತ ಕಷ್ಟ. ಇವತ್ತು ಸಹ ನನ್ನನ್ನ ಹೈಕೋರ್ಟ್ಗೆ ನಾನು ಮಾಡದೇ ಇರುವಂತಹ ಕೆಲಸನ ಬೇರೆ ಅವ್ರ ಸಮಾಜದ ಆಸ್ತಿ ಅವ್ರು ಬಿಡಿಸ್ಕೊಂಡಿದ್ದಾರೆ ಅಂತ ವ್ಯಕ್ತಿ ಇದ್ದಾರೆ. ದಯವಿಟ್ಟು ನಿಮ್ಮನ್ನೆಲ್ಲ ಕೈ ಜೋಡಿಸಿ ಮನವಿ ಮಾಡ್ತೀನಿ. ಈ ಒಂದು ಚುನಾವಣೆಯಲ್ಲಿ ಈ ಒಂದು ಜಿಲ್ಲೆಯಲ್ಲಿ ಅತ್ಯಧಿಕ ಮತಗಳನ್ನ ನಾವು ಅವ್ರಿಗೆ ಕೊಟ್ಟು ಅವ್ರನ್ನ ಜಯಶೀಲನಾಗಿ ಮಾಡೋಣ. ನಮ್ಮ ಏನಿದೆ ಕಷ್ಟ ಸುಖಗಳನ್ನ ಅವ್ರ ಮುಂದೆ ಹೇಳ್ಕೊಳ್ಳೋಣ ಅಂತ ಹೇಳ್ತಾ ನನ್ನ ಕರೆಸಿ ಎರಡು ಮಾತನಾಡಲು ಅವಕಾಶ.
ಸ್ವಾತಂತ್ರ್ಯ ಬಂದು 76ನೇ ವರ್ಷ, ಕಾಂಗ್ರೆಸ್ 56 ವರ್ಷ ಆಡಳಿತ ಮಾಡಿದೆ. ಎಷ್ಟು? 56 ವರ್ಷ. ನಾವು ಬಿಜೆಪಿಯವರು ಸೇರಿ ನಮ್ಮ ಪಕ್ಷ ಸುಮಾರು 18 ವರ್ಷ ಆಡಳಿತವನ್ನು ಮಾಡಿದೆ. ನಮ್ಮಲ್ಲೂ ಬಹಳ ಬುದ್ಧಿವಂತಿದ್ದಾರೆ. ಯಾವ ಯಾವ ಸಂದರ್ಭದಲ್ಲಿ ಯಾವ ಪಕ್ಷ, ಯಾವ ನಾಯಕ ಏನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು, ಯಾವುದು ಗ್ಯಾರಂಟಿ ಯೋಜನೆ, ಯಾವ ಯೋಜನೆ, ಯಾವುದು ಹಗರು ಚೀಪರ್ ಪ್ರೋಗ್ರಾಮ್ ಯಾವುದು, ಅದರಿಂದ ಯಾರಿಗೆ ಏನೇನಾಗಿದೆ ನೋಡಿ. ಮೊನ್ನೆ ನಾಯಕರು 94ರಲ್ಲಿ ಮೊಟ್ಟ ಮೊದಲ ಬಾರಿಗೆ ಮುಖ್ಯಮಂತ್ರಿ ಆದರು. 83, 85ರಲ್ಲಿ ನೀರಾವರಿ ಸಚಿವರಾದರು. ಅಲ್ಲಿವರೆಗೂ ಕಾಂಗ್ರೆಸ್ನವರು ನಮಗೆ ನಮ್ಮ ಆರ್ಥಿಕ ಶಕ್ತಿಯನ್ನ, ನಮ್ಮ ಸ್ವಾಭಿಮಾನವನ್ನ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಹೇಳ್ಕೊಟ್ಟಿದ್ರು ಅದನ್ನ ಮಾಡೋದಕ್ಕೆ ವಿಫಲ ಆಗಿದೆ. ಅದು ಎಲ್ಲಿ ನೋಡಿ ನಮ್ಮ ದಲಿತರ ಬದುಕು ಎಲ್ಲ ಬಹುಶಃ ಇದ್ದವರಿಗೆಲ್ಲ 50% ಭಾಗ ಎಲ್ಲರ ಜಮೀನಿನಲ್ಲಿ ಇವತ್ತು ನೀರಾವರಿ ಪಂಪ್ ಬಾವಿಗಳಿವೆ. ಇದರಿಂದ ನಾನು ಕೋಸಿರ್ಬೋದು, ಶುಂಠಿ ಇರ್ಬೋದು, ಭತ್ತ ಇರ್ಬೋದು, ಮತ್ತೊಂದು ಇರ್ಬೋದು, ದೃಢಾಗಿದ್ದೇನೆ, ಸ್ವಾಭಿಮಾನಿಯಾಗಿದ್ದೇನೆ. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನ್ಯಾಯವನ್ನು ಕೊಟ್ಟಿದ್ದೇವೆ. ಇದರ ಪ್ರಥಮ ಹಂತವಾಗಿ ಮೊನ್ನೆ ದೇವೇಗೌಡರು ಮಾಡಿದಂಥ ಕೆಲಸ ಉಳಿದವರು ಮಾಡಿದ್ದೇನೆ. ನಾನು 85ರಲ್ಲಿ ಪ್ರಥಮ ಶಾಸಕ. ನಾನು ಗೌಡರು ನನ್ನನ್ನು ಇಂಜಿನಿಯರಿಂಗ್ ಕಮಿಟಿಗೆ ಮೆಂಬರ್ ಮಾಡಿದ್ರು, ಇಂಜಿನಿಯರಿಂಗ್ ಕಮಿಟಿ ಮೆಂಬರ್ ಮಾಡಿದ್ರು. ನಾವು 18 ಮೇಲೆ ಮಾಡೋ ಹಾಗಿಲ್ಲ.